ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 6ನೇ ತರಗತಿ ಗಣಿತ ಪ್ರಕಾಶನ ಭಾಗ 2. ಈ ಒಂದು ಪಾಠದಲ್ಲಿ ಬರುವಂಥ ಲೆಕ್ಕಗಳು ಯಾವಂದರೆ ಇವು 12ನೇ ಪೇಜ್ ನಂಬರ್ 12ನೇ. ಇದರಲ್ಲಿ ಮೊದಲನೇ ಪಾಠದ ಹೆಸರು ಸುತ್ತಳತೆ ಮತ್ತು ವಿಸ್ತೀರ್ಣ. ಸುತ್ತಳತೆ ಮತ್ತು ವಿಸ್ತೀರ್ಣದಲ್ಲಿ ಪೇಜ್ ನಂಬರ್ 12ನೆಯ ಲೆಕ್ಕಗಳು ಇವಾಗಿವೆ. ಪೇಜ್ ನಂಬರ್ 12. ಇದು ಒಂದನೇ ಲೆಕ್ಕದ ಉತ್ತರ, ಎರಡನೇ ಲೆಕ್ಕ, 3, 4 ವಿಸ್ತೀರ್ಣ ಕಂಡು ಹಿಡಿದಿರೋದು ಈ ರೀತಿ. ಇನ್ನು ಅದನ್ನೇ ನಾವು ಯಾವ ರೀತಿ ಪಕ್ಕದಲ್ಲಿ ಬಿಡಿಸಿದೀವಿ ನೋಡ್ಕೋಬೋದು ಈ ರೀತಿ. ಪೇಜ್ ನಂಬರ್ 12. ಮುಂದೆ ನೀಡಿರುವ ಚಿತ್ರಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ರೀತಿ ನೀವು ಕೂಡ ನೀಟಾಗಿ ಚಿತ್ರಗಳನ್ನು ಬಿಡಿಸ್ಬೇಕು ಅಂತ ಹೇಳ್ತಾ, ಇಲ್ಲಿ ಇನ್ನೂ ಬೇಕಾದರೆ ದೊಡ್ಡದಾಗಿ ಈ ರೀತಿ ಚಿತ್ರವನ್ನು ಕೂಡ ಬಿಡಿಸಿ ನೀವು ಭಾಗಗಳನ್ನು ಗುರುತಿಸ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.